ಹಾಯ್, ಹೇಗಿದ್ದೀರಾ ಎಲ್ಲ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡ್ತೀರಾ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ಇವತ್ತು ಬೆಳಗ್ಗೆ ಎಲ್ಲ ಕೆಲಸ ಮುಗಿದಿದೆ, ಕ್ಲೀನಿಂಗು ಪೂಜೆ ಎಲ್ಲ ಮುಗೀತು. ಹಾಂ, ಟೈಮ್ ಬಂದು 8, 8:30. ಇವತ್ತು engagement ಗೆ ಹೋಗಬೇಕು. ಲಾಸ್ಟ್ ವಿಡಿಯೋಲೇ ಹೇಳಿದೆ ನಿಮಗೆ engagement ಇದೆ ಅಂತ ಅಂದ್ಬಿಟ್ಟು. ಕೂದಲು ಇನ್ನೂ ಒಣಗಿಲ್ಲ, ಸೊ ಅದಕ್ಕೆ ಸ್ವಲ್ಪ ಹೇರ್ ಡ್ರೈ ಮಾಡಿದ್ದೀನಿ, ಇನ್ನೂ ಹಂಗೆ ಹಂಗೆ ಇದೆ, ಇನ್ನು ಸ್ವಲ್ಪ ಮಾಡ್ಕೋಬೇಕು. Engagement ಇರುವಂಥದ್ದು ದೊಡ್ಡಬಳ್ಳಾಪುರ ಹತ್ರ, ನಿಯರ್ ಘಾಟಿ, ಘಾಟಿ ಹತ್ರ ಹತ್ರ ಇರೋದು ಅಂತ ಹೇಳಿದ್ರು. ಸೊ ಅದಕ್ಕೆ ಹೊರಡಬೇಕು. ಅಮ್ಮ ಅಪ್ಪ ಕೂಡ ಬರ್ತೀನಿ ಅಂತ ಹೇಳಿದ್ದಾರೆ. ಅವರು ಎಚ್ ಕ್ರಾಸಲ್ಲಿ, ತಮ್ಮಂದು ಕಾರು ಇಲ್ಲ, ಹೊಸ ಕಾರ್ ಬುಕ್ ಮಾಡಿದ್ದಾನೆ. ಸೊ ಹಳೆ ಕಾರ್ನ ಸೇಲ್ ಮಾಡಿಬಿಟ್ಟಿದ್ದಾನೆ. ಸೊ ಇವಾಗ ಅವರು ಹೊಸ ಕಾರ್ ಕೊಡ್ತೀನಿ, ಇವತ್ತು ಕೊಡ್ತೀನಿ ಅಂತ ಹೇಳಿದ್ದಾರೆ. ಕೊಡ್ತೀನಿ ಕೊಡ್ತೀನಿ ಅಂತ ಮೊನ್ನೆಯಿಂದ ಮುಂದಕ್ಕೆ ಆಗ್ತಾನೆ ಇದ್ದಾರೆ. ಇವತ್ತು ಆ್ಯಕ್ಚುಲಿ ಡೆಲಿವರಿ ಇದೆ ಒಂದು, ನೋಡಬೇಕು. ಅದಕ್ಕೆ ಅಮ್ಮ ಮತ್ತು ಅಪ್ಪ ಇಬ್ಬರು ಕೂಡ ಬಸ್ಸಲ್ಲಿ ಬರ್ತಾರೆ. ಎಚ್ ಕ್ರಾಸ್ ಹತ್ರ ಬರ್ತೀನಿ ಅಂದರೆ ನಾವು ಹಿಂಗೆ ಹೋಗಬೇಕಲ್ಲ, ಅವ್ರನ್ನೂ ಪಿಕ್ ಮಾಡ್ಕೊಂಡು ಹೋಗುವಂಥದ್ದು. ನಮ್ಮಮ್ಮ ಫಾಸ್ಟ್ ಹೇಳಿದ್ರೆ ಟೈಮ್ ಕರೆಕ್ಟಾಗಿ ಬಂದುಬಿಡ್ತಾರೆ. ಹಸ್ಬೆಂಡ್ ಅದೇ ಹೇಳ್ತಾರೆ, ನಿಮ್ಮ ಅಮ್ಮಂಗೆ ಹೇಳಿದ್ಯಾ ಬೇಗ ರೆಡಿ ಆಗೋಕೆ, ವೆಯ್ಟ್ ಮಾಡಿಸ್ಬೇಡ ಅವ್ರನ್ನ ಅಂತ ಹೇಳ್ತಾ ಇದ್ದಾರೆ. ಬನ್ನಿ ಹೇಗಾಗುತ್ತೆ ಅಂತ ನೋಡೋಣ. ಟಿಫನ್ನು ಚಿತ್ರಾನ್ನ ಮಾಡಿದ್ದೆ, ಮಗನ ಸ್ಕೂಲಿಗೆ ಕಳಿಸಿ ನಾವು ರೆಡಿಯಾಗಿ ಹೋಗೋದು. ಕರೆಕ್ಟಾಗಿ 8:02 ಆಗಿದೆ ಟೈಮು, ರೆಡಿ ಆಗೋದು. ಈಗ ಎಲ್ಲ ಕೆಲಸ ಮುಗ್ದಿದೆ, ಮಗ ಮಲಗಿದ್ದಾನೆ. ಸೊ ಅವನಿಗೆ ಸ್ನಾನ ಮಾಡಿಸಿ ನಾನು ಸ್ಯಾರಿ ಹಾಕ್ಕೊಂಡು ರೆಡಿ ಆಗೋದಷ್ಟೇ. ಬನ್ನಿ. ಹಾಗೆ ಇವತ್ತು ಘಾಟಿಗೂ ಕೂಡ ಹೋಗಿ ಬರೋಣ ಅಂದ್ಕೊಂಡಿದ್ದೀನಿ. ತುಂಬ ದಿನದಿಂದ ಅನ್ಕೋತಾ ಇದ್ದೀವಿ ಘಾಟಿಗೆ ಹೋಗಬೇಕು ಹೋಗಬೇಕು ಅಂತ, ಹೋಗೋಕ್ಕೆ ಆಗಿರಲಿಲ್ಲ. ಹೆಂಗೂ ಇವತ್ತು ಅಷ್ಟು ದೂರ ಹೋಗ್ತಾ ಇದೀವಲ್ಲ, ಹಂಗೆ ಹೋಗಿ ಘಾಟಿಗೆ ಹೋಗಿ ನಂದಿಗೆ ಹೋಗಿ, ಇವತ್ತು ಕಾರ್ತಿಕ ಸೋಮವಾರ ಆಗಿರೋದ್ರಿಂದ ನಂದಿಯಲ್ಲಿ ದೀಪ ಹಚ್ಚೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಫಂಕ್ಷನ್ ಬೇಗ ಆದರೆ ಎಲ್ಲ ಕಡೆ ಹೋಗಿ ಬರೋದು, ಅಷ್ಟು ದೂರ ಹೋಗ್ತೀವಿ. ಸೊ ದೇವ್ರನ್ನ ಕೂಡ ನೋಡ್ಕೊಂಬರೋಣ ಅಂತ ಅಂದ್ಕೊಂಡಿದ್ದೀನಿ. ಬನ್ನಿ ಹೇಗಾಗುತ್ತೆ ಅಂತ ವ್ಲಾಗ್. ಓಕೆ, ನಾವು ಹೊರಡ್ತಾ ಇದ್ದೀವಿ. ಅಮ್ಮ ಎಚ್ ಕ್ರಾಸ ಬಂದ್ಬಿಟ್ಟಿದ್ದಾರೆ ಅಂತ ಬಾಯ್. ನಿದ್ದೆ ಮಾಡ್ತಾ ಇದೆ. ರೆಡಿಯಾಗಿ ಹೊರಟ್ವಿ. ಗೋಲ್ಡ್ ಏನು ಹಾಕ್ಕೊಂಡಿಲ್ಲ, ಬ್ಯಾಗಲ್ಲಿ ಇಟ್ಕೊಂಡಿದ್ದೀನಿ, ಅಲ್ಲಿ ಹೋದಾಗ ಹಾಕ್ಕೊಳ್ಳೋಣ ಅಂತ. ಮಗ ಕೇಳ್ತಾ ಇರ್ತಾನೆ, ಕಿತ್ಬಿಡ್ತಾನೆ ಅಂದ್ಬಿಟ್ಟು ಬ್ಯಾಗಲ್ಲಿ ಇಟ್ಕೊಂಡೆ, ಅಲ್ಲಿ ಹೋದಾಗ ಹಾಕ್ಕೊಳ್ಳೋಣ ಅಂತ. ಯಾರು ಬಂದ್ರು? ಎಲ್ಲಿ ಅಜ್ಜಿ, ಎಲ್ಲಿ ತಾತ? ಅಲ್ಲಿ ಅಲ್ಲಿದ್ದಳ ಅಜ್ಜಿ ತಾತ. ನಂಗೆ ಬೇಡ ನೀನು, ನಂಗೆ ಬೇಡ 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 ಬೇಡ. ಅಲ್ಲೇ ಅಜ್ಜಿ ತಾತ ಜೊತೆನೇ ಇರು. ಬೇಡ ಬೇಡ ಬೇಡ.
ಹಾಯ್ ಮಾಡ್ಬೇಕು.
ಅಜ್ಜಿಗೆ ಹೇಳ್ತಾವನು. ಶೂಟ್ ಮಾಡಂತೆ, ಶೂಟ್ ಮಾಡಪ್ಪ ತಾತಂಗೆ ಶೂಟ್ ಮಾಡು.
ಶೂಟ್ ಮಾಡು.
ಶೂಟ್ ಮಾಡು ತಾತಂಗೆ.
ಆಯ್ತಾ?
ನಾವು ಬರೋಷ್ಟ್ರಲ್ಲಿ ಅಮ್ಮ ಬಂದು ವೆಯ್ಟ್ ಮಾಡ್ತಾಯಿದ್ರು ಎಚ್ ಕ್ರಾಸಲ್ಲಿ. ಸೊ ಅಪ್ಪ ಅಮ್ಮನ ಕರ್ಕೊಂಡು ನಾವು ಬಂದಿದ್ದು engagement ಗೆ. ತುಂಬ ದೂರನೇ ಇದೆ, ಲೇಟೇ ಆಯಿತು ನಾವು ಬರೋಷ್ಟರಲ್ಲಿ. ಅಂದರೆ ನನ್ನ ಫಂಕ್ಷನ್ ಸ್ಟಾರ್ಟ್ ಆಗಿಬಿಟ್ಟಿರ್ತೇನೋ ಅಂದ್ಕೊಂಡೆ, ಬಟ್ ಇಲ್ಲ. ಹುಡುಗ ಹುಡುಗಿದು ಫೋಟೋ ಶೂಟ್ ನಡೀತಿತ್ತು. ಅದಾದಮೇಲೆ ನಾವೊಂದು ಕ್ಲಿಪ್ಪಿಂಗ್ಸ್ ತೊಗೊಂಡು ಅವರಿಬ್ಬರಿಗೂ ಕೂಡ ಕಂಗ್ರಾಟ್ಸ್ ಹೇಳಿ, ಚೆನ್ನಾಗಿದೆ ಪೇರಲ್ವಾ. ಇದು ಫಂಕ್ಷನ್ ಬಂದು ಸುಜಾತ ಆಂಟಿ ನೋಡಿರ್ತೀರ ನೀವು, ನಾನು ಬ್ಲಾಗೆಲ್ಲ ತೋರಿಸಿದ್ದೀನಿ, ಅವ್ರ ಮಗಂದೇನೆ. ಚೆನ್ನಾಗಿದೆ ಇಬ್ಬರದು ಜೋಡಿ ಅಲ್ವಾ.
ಯಾರ ಮನೆ ಫೋನು?
ಅಪ್ಪ ನೋಡ್ಲಾ ಇಲ್ಲ, ಆರಾಮಪ್ಪ.
ಮ್ಯಾಮ್ ಹಾಕಿ, ಮ್ಯಾಮ್ ನೀವು ಹಾಕಿ. Look here, look here, camera, look here. ಅಲ್ಲಿ ನೋಡಿ, ಆ ಕ್ಯಾಮ್ರಾ ನೋಡಿ. Look at camera. ಆ ಕಡೆ ಲುಕ್ ಮಾಡಿ.
ವೈರ್ ಐತ ಕೆಳಗಡೆ ಫೋಟೋ ಹಿಡಿಯೋದ್ರಲ್ಲಿ. ಅಲ್ಲಿ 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 ಹಿಡ್ಕೊ, ಅಲ್ಲಿ ಹಿಡ್ಕೊ, ಅಲ್ಲಿ ಹಿಡ್ಕೊ.
ಸ್ವಲ್ಪ ಸೈಡ್ ಹಾಗೆ ಇರಕ್ಕೆ ಹೇಳಿ.
ಕೆಳಗಡೆ ನೋಡ್ಕೊಂಬರೋ.
ಸ್ವಲ್ಪ ಜಾಗ ಕೊಡ್ತೀರಾ?
ನೋಡಿ ಮೇಡಮ್, ನೋಡಿ ಸರ್. ಓಕೆ.
ಏ, ಯಾರು ಬಲಗೈ ಕಾಕ್ಸ್ರೆ? ಬಲಗೈ ಯಾರು ಎಡಗೈಗೆ ಅಂದರು?
ಎರಡು ಇಬ್ರು ಬಲಗೈ.
ಬಲಗೈಯಮ್ಮ.
ವೆಯ್ಟ್, ಬೇಡ, ಹಾಗೆ ಇರಿ.
ಅದಾದಮೇಲೆ ರಿಂಗ್ ಎಕ್ಸ್ಚೇಂಜ್ ಎಲ್ಲ ಆದಮೇಲೆ ನಾನೇನು ವ್ಲಾಗ್ ಮಾಡೋಕ್ಕೋಗಿಲ್ಲ. ಸೊ ಊಟ ಎಲ್ಲ ಮಾಡಿ, ಊಟ ಎಲ್ಲ ತುಂಬ ಚೆನ್ನಾಗಿತ್ತು. ಊಟ ಎಲ್ಲ ಮಾಡಿಕೊಂಡು ಫೈನಲ್ ಆಗಿ ಹುಡುಗ ಹುಡುಗಿಗೆ ದೃಷ್ಟಿ ತೆಗಿಬೇಕಲ್ಲ, ಸೊ ಆ ಒಂದು ಶಾಸ್ತ್ರನ ಮಾಡ್ತಾಯಿದ್ವಿ. ಲೇಟ್ ಆಗಿಬಿಡ್ತು ನಮ್ಮದು ಕೂಡ ತುಂಬ. ಅಲ್ಲೇ ಎಲ್ಲರೂ ಬಂದಿರಲ್ಲ ಗೆಸ್ಟ್ಗಳೆಲ್ಲ, ಮಾತಾಡಿಸ್ಕೊಂಡು ಹಾಗೆ ಇದ್ಬಿಟ್ವಿ. ಘಾಟಿಗೆ ಬೇರೆ ಹೋಗಬೇಕು ಅಂದ್ಕೊಂಡಲ್ಲ, ಹಸ್ಬೆಂಡ್ ಹೋಗೋಣ ಬಾ ಅಂತಿದ್ರು. ಟೈಮ್ ಆಲ್ಮೋಸ್ಟ್ 4 ಓ ಕ್ಲಾಕ್ ಆಗಿಬಿಟ್ಟಿತ್ತು ಅನಿಸುತ್ತೆ. ಎಲ್ಲ ಕೂಡ ಹೊರಡ್ತಾಯಿದ್ರು. ನಾವು ದೃಷ್ಟಿ ಎಲ್ಲ ತೆಗೆದು ಸ್ವಲ್ಪ ಅದೆಲ್ಲರನ್ನೂ ಮಾತಾಡಿಸಿ ಬಾಯ್ ಮಾಡಿ ಹೊರಟ್ವಿ ಘಾಟಿಗೆ ಹೋಗೋಣ ಅಂತ. ಇಲ್ಲಿಂದ ಹತ್ರ ಇತ್ತು, 5 ಕಿಲೋಮೀಟರ್ಸ್ 8 ಕಿಲೋಮೀಟರ್ಸ್ ಏನೋ ಇತ್ತು.
Engagement ಎಲ್ಲ ಮುಗೀತು. ಅದಾದಮೇಲೆ ಘಾಟಿ ಇಲ್ಲೇ ನಿಯರಲ್ಲೇ ಇತ್ತು ಘಾಟಿ. ಸೊ ಅದಕ್ಕೆ ಘಾಟಿಗೆ ಹೋದಿದ್ವಿ. ಘಾಟಿಯಲ್ಲೂ ದರ್ಶನ ಮಾಡಿಕೊಂಡು ಹೊರಡ್ತಾ ಇದ್ವಿ. ರಶ್ ಇತ್ತು, ಯಾರೋ ಗೊತ್ತಿರೋರಿದ್ರು ಅಂತ ಬಿಟ್ಟು ಸ್ವಲ್ಪ ಬೇಗ ಹೋಗಿ ದರ್ಶನ ಮಾಡ್ಕೊಂಡು. ಇವತ್ತು ಆ್ಯಕ್ಚುಲಿ ಯಾರು ಇರಲ್ಲ ಅಂತ. ಇಲ್ಲಿ ಇಲ್ಲ, ಅಲ್ಲಿ ಪಾರ್ಕಿಂಗ್ ಇದೆ ಆಂಟಿ ಕೆಳಗಡೆ. ಈಗ ಇಲ್ಲಿ ಏನದು ಕಣಿವೆ ಬಸವಂಗೆ ಬಂದಿದ್ವಿ.
ಏನೋ ಮಾಡೋರು ಇವತ್ತು ವಿಶೇಷ. ಬಸವ ಒಂದು ಬಟ್ಲಿಕ್ಕಿರೋದವ್ರು.
ಕಿತ್ತಾಕ್ರೆ ಕಿತ್ತಾಕ್ರೆ ಬಿಡಿ, ಯಾವ ತೊಂದರೆ ಇಲ್ಲ.
ಅಕ್ಕ, ಬೆಲ್ಲ ಬೇಕು ಬೇರೆ.
ಬಾ ಬೇಗ.
ಈಗ ನಂದಿ ದೇವಸ್ಥಾನಕ್ಕೆ ಬಂದಿದ್ದೀವಿ. ಯಾರು ಅಂಟಿಸ್ತವ್ರೆ? ಎಲ್ಲ ಅಂಟಿಸ್ತವ್ರೆ. ದೀಪಾರ್ಚನ ಅಂತ ಅಂದ್ಬಿಟ್ಟು, ದೀಪಾರ್ಚನ ಅಂತ ಎಲ್ಲ ವಾರ ಹಚ್ಚುತ್ತೀವಿ. ಈ ವಾರ ಯಾಕೆ ಮಿಸ್ ಮಾಡಲ್ಲ, ತಗೊಳೋಣ. ನಮ್ಮ ಆಂಟಿ ಕಾಣಿಸ್ತಾ ಇಲ್ಲ ಅಂತ ನೋಡಿ. ಕೆಮ್ಮೆ ಕೆಮ್ಮೆ ನೀನಾ? ದೇವರ ದರ್ಶನ ಎಲ್ಲ ಆಯ್ತು. ಸಿಕ್ಕಾಪಟ್ಟೆ ರಶ್. ಎಲ್ಲೋದೆ ಆಂಟಿ? ಎಲ್ಲಿದ್ಯಾ? ಎಲ್ಲ ಅಂಟ್ಸೋದು? ಗುಂಡು.
ಫೋಟೋ ತಕ್ಕೊಳ್ಳೋಣ, ಗಾಡಿಯಲ್ಲಿ ತಗೊಬೇಕಾಯ್ತು.
ಹಾಯ್, ಇವತ್ತು ಈವ್ನಿಂಗ್ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ವಿ. ಸೊ ಚಕ್ಲಿ ಮಾಡೋಣ ಅಂತ ಅಂದ್ಬಿಟ್ಟು ಮಗ ಮಲಗಿದ್ದ. ಸೊ ಪೂಜೆ ಮಾಡಿಬಿಟ್ಟು ಚಕ್ಲಿ ಮಾಡೋಣ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡಿದೆ. ವಿಡಿಯೋ ಆನ್ ಮಾಡೋಣ ಅಂತ ಕ್ಯಾಮ್ರಾ ಎತ್ಕೊಂಡಿದ್ದಷ್ಟೇ ಮಗು ಅಳ್ತದೆ. ಯಾಕೆ ಅಳ್ತದೆ ಮಗು? ಮಗು ಅಳ್ತದೆ ಯಾಕೆ?
ಅಲ್ಲೇ ಹಾಯ್ ಮಾಡು, ಹಾಯ್ ಮಾಡು, ಹಾಯ್. ತಲೆಯಲ್ಲಿ ಕೂದಲಿಲ್ಲ, ಚೆನ್ನಾಗಿ ಕಾಣಿಸ್ತಿಲ್ಲ, ಬಂಗೋರಿ ಬಂಗೋರಿ. ಈಗ ಚಕ್ಲಿ ಮಾಡೋಣ ಅಂತ ಔಟ್ಸೈಡಿಂದ ಏನೂ ಸ್ನ್ಯಾಕ್ಸ್ ತೊಗೊಂಡು ಬರ್ತಾ ಇಲ್ಲ ಮನೆಗೀಗ. ಆಯಿಲ್ಸ್ ಎಲ್ಲ ಯಾವ್ದು ಯೂಸ್ ಮಾಡಿರ್ತಾರೋ ಏನೋ, ಯಾಕೆ ಸುಮ್ಮನೆ ತಿನ್ನೋದಂತೂ ಬಿಡಲ್ಲ, ಎಲ್ಲರೂ ಹೊರಗಡೆ ಹೋದಾಗ ತಿಂತಾರೆ, ಬಟ್ ಅದನ್ನೇ ಡೈಲಿ ತಿನ್ನೋದು ಕರೆಕ್ಟ್ ಅಲ್ಲ ಅಲ್ವಾ ಅಂತ ಅಂದ್ಬಿಟ್ಟು ಫ್ರೂಟ್ಸು ಇದೇನೆ. ಸೊ ಮನೇಲಾದರೂ ಮಾಡ್ಕೊಡೋಣ ಅಟ್ಲೀಸ್ಟ್. ಅವ್ನು ಕೇಳ್ತಾ ಇರ್ತಾನೆ, ಅದ್ಮಾ ಇದ್ಮಾ ಅದು ತರ್ಸುಮ ಇದು ತರ್ಸುಮ ಅಂತ ದೊಡ್ಡವನು. ಸೊ ಇವನು ಕೂಡ ಬೇಕು ಅಂತ ಹೇಳ್ತಾನೆ. ಏನು ತಿಂದಿರೋ ಅದನ್ನ ಇವನು ಬೇಕು ಅಂತಾನೆ ಮೇನ್, ಅದಕ್ಕೆ ಏನೂ ತರ್ತಲ್ಲ ಔಟ್ಸೈಡ್ದು. ಸೊ ಈಗ ಚಕ್ಲಿ ಮತ್ತು ನಿಪ್ಪಟ್ಟು, ಶಂಕರ್ ಪೌಳಿ ಇದೆಲ್ಲ ಮಾಡ್ಕೊಂಬಿಡೋಣ, ಒಂದು ವಾರಕ್ಕಾಗೋಷ್ಟು ಒಂದಿನ ಮಾಡಿಬಿಡೋಣ ಅಂತ ಅಂದ್ಕೊಂಡೆ. ನೋಡಿದ್ರೆ ಅವ್ನು ಎದ್ಬಿಟ್ಟ, ಯಾಕೋ ಬೇಗ ಇದ್ದೆ ನೀನು ಹೇಳಿ. ಸೊ ಈಗ ಚಕ್ಲಿಗೆಲ್ಲ ಕಲಸಿಡ್ತೀನಿ, ಚಕ್ಲಿ ಮಾಡ್ಕೋತೀನಿ. ನೋಡೋಣ, ಇವನಿಗೆ ರಾಗಿ ಬಿಸ್ಕೆಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಎಷ್ಟು ಮಟ್ಟಿಗೆ ಮಾಡೋಕ್ಕೆ ಬಿಡ್ತಾನೆ ಗೊತ್ತಿಲ್ಲ. ಸೊ ಟ್ರೈ ಮಾಡ್ತೀನಿ, ಕೂರಿಸ್ತೀನಿ ಕೆಳಗೆ, ಕೂತ್ಕೋತಾನೆ ಇಲ್ವಾ ನೋಡೋಣ. ಹಾಂ, ಇಲ್ಲಿ ಬಾ, ಇಲ್ಲಿ ಇಲ್ಲಿ ಈರುಳ್ಳಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇಲ್ಲಿ ಕೆಳಗೆ, ಇಲ್ಲಿ ನೋಡಿ, ಈರುಳ್ಳಿ, ಇಲ್ಲಿ ನೋಡಿ. ಇರ್ತಾ ಇಲ್ಲ ಮಗು. ಏನಾದರೂ ಅಡುಗೆ ಮಾಡುವಾಗ ಕರೆಕ್ಟ್ ಟೈಮ್ಗೆ ಎದ್ದೇಳ್ತಾನೆ. ಅಳ್ಬಾರ್ದು, ಎತ್ಕೋತೀನಿ, ಆಯ್ತು. ಬೇರೆ ಟೈಮಲ್ಲಿ ಸುಮ್ಮನೆ ಇರ್ತಾನೆ, ಏನಾದರೂ ಮಾಡಬೇಕು ಅಂದಾಗ ಅಳೋದು, ಆ ಅಂದ. ನಂಗೆ ಇಟ್ಕೋ ಬಾ ಚಿಂಟು ಸ್ವಲ್ಪ ತಂಗೆ. ಅವ್ನು ಇಟ್ಕಿದ್ರೆ ಎಲ್ಲ ಇರ್ತಾ ಇಲ್ಲ, ಎತ್ಕೊಬೇಕಂತೆ. ಆರ್ಯನ್ ಎಲ್ಲಿ? ಎಲ್ಲಿ ಆರ್ಯನು? ಅಣ್ಣ ಬಂದ, ಅಣ್ಣ ಬಂದ, ಅಣ್ಣ ಬಂದ. ಅಡುಗೆ ಏನು ಮಾಡೋಷ್ಟಿಲ್ಲ, ಸಾಂಬಾರಿದೆ. ಬೆಳಗ್ಗೆ ಅಲಸಂದೆ ಕಾಳು ಸಾಂಬಾರು ಮಾಡಿದೆ, ಸೊ ಅದೇ ಇದೆ. ಈಗ ಅಡುಗೆ ಮಾಡೋಷ್ಟಿಲ್ಲ. ಈಗ ಚಕ್ಲಿ ಮಾಡೋಕ್ಕೆ ನಾನು ಏನು ಮೆಷರ್ಮೆಂಟ್ ತೊಗೋತೀನಿ ಅನ್ನೋದನ್ನ ತೋರಿಸ್ತೀನಿ. ನಾನು ಯಾವಾಗೂ ಹೇಗೆ ಮಾಡ್ತೀನಿ ಅದೇ ಥರನೇ ಮಾಡೋವಂಥದ್ದು. ಇದು ಅಕ್ಕಿ ಹಿಟ್ಟು ಮನೇಲಿ ಮಾಡಿಸಿರುವಂಥದ್ದು, ಅತ್ತೆ ಮಾಡಿಸಿದ್ದು, ಕವರ್ ಹಾಕೊಂಡು ಬಂದಿದೆ. ಸೊ ಫ್ರೀಸರಲ್ಲಿ ಇಟ್ಬಿಟ್ಟಿದೆ, ಯೂಸ್ ಮಾಡಿಲ್ಲ. ಅಕ್ಕಿ ರೊಟ್ಟಿಗೆ ಅಷ್ಟೇ ಯೂಸ್ ಮಾಡ್ತೀನಿ ನಾನು, ಮತ್ತು ಹುಳ ಆಗ್ಬಿಡುತ್ತೆ ಅಂತ ಫ್ರೀಸರಲ್ಲಿ ಇಟ್ಟಿದ್ದೆ. ಸೊ ಇವಾಗ ಚಕ್ಲಿ ಮಾಡೋಣ ಅಂತ.
ಇಲ್ಲಿ ನಾನು 2 ಕಪ್ಪಷ್ಟು ಅಕ್ಕಿ ಹಿಟ್ಟನ್ನು ತೊಗೊಂಡಿದ್ದೀನಿ. ಸೊ ಮನೇಲೇ ಮಾಡಿಸಿರೋದು ಅಕ್ಕಿ ಹಿಟ್ಟು ಅಂತ ಹೇಳಿದ್ದೀನಿ ನಿಮಗೆ. ನೀವು ಅಂಗಡಿಯಲ್ಲಿ ಬೇಕಂದ್ರೂ ತಂದು ಮಾಡ್ಕೋಬೋದು, ಇದೇ ಥರನೇ ಬರುತ್ತೆ. 2 ಕಪ್ ಅಕ್ಕಿ ಹಿಟ್ಟಿಗೆ 1.75 ಕಪ್ಪಷ್ಟು ಕಡಲೆ ಪಪ್ಪನ್ನು ತೊಗೊಂಡಿದ್ದೀನಿ. ಸೊ ಇದನ್ನು ಪೌಡ್ರ್ ಮಾಡ್ಕೋಬೇಕಾಗುತ್ತೆ. ನಿಮಗೆ ಕ್ವಾಂಟಿಟಿ ಬೇಕಂದರೆ ಜಾಸ್ತಿ ಮಾಡ್ಕೊಂಡು ಹೋಗ್ಬೋದು ಇದರಲ್ಲಿ. ಸೊ ಸ್ವಲ್ಪ ಜೀರಿಗೆ ಮತ್ತು ಹೋಮ್ ಕಾಳನ್ನು ಹಾಕ್ಕೊಂಡಿದ್ದೀನಿ. ಹೋಮ್ ಕಾಳು ಹಾಕೋದ್ರಿಂದ ಗ್ಯಾಸ್ಟ್ರಿಕ್ ಆಗೋದಿಲ್ಲ ಅಂತ ಡೀಪ್ ಫ್ರೈ ಮಾಡ್ತೀವಲ್ಲ ಅದಕ್ಕೆ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಖಾರನ ಕೂಡ ಆ್ಯಡ್ ಮಾಡ್ಕೊಳ್ಳಿ. ನಾನು ಖಾರ ಸ್ವಲ್ಪ ಕಡಿಮೆನೇ ಹಾಕಿದ್ದೆ, ಯಾಕಂದರೆ ಮಕ್ಕಳು ತಿಂತಾರಲ್ಲ ಅಂತ ಅಂದ್ಬಿಟ್ಟು. ಹಾಗೆ ಸ್ವಲ್ಪ ತುಪ್ಪ ಹಾಕ್ಕೋಬೇಕು. ಹಾಗೆ ಬಿಳಿ ಎಳ್ಳನ್ನು ಕೂಡ ಹಾಕ್ಕೋಬೇಕು. ಬಿಳಿ ಎಳ್ಳು ಹಾಕ್ಕೊಂಡ್ರು ಕೂಡ ಚೆನ್ನಾಗಿರುತ್ತೆ ಟೇಸ್ಟು. ತುಪ್ಪ ಒಂದು 2 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ. ನೀವು ಕರಗಿಸ್ಬಿಟ್ಟು ಹಾಕೊಂಡಂಗಿದ್ರು ಹಾಕ್ಕೋಬೋದು. ಸೊ ನಾನು ಹಾಗೆ ಒಂದು 2 ಸ್ಪೂನ್ ತುಪ್ಪನ ಹಾಕ್ಕೊಂಡಿದ್ದೀನಿ. ಈ ಮೆಷರ್ಮೆಂಟ್ ನಿಜ ಕರೆಕ್ಟಾಗಿ ಬರುತ್ತೆ. ಕಡಲೆಪಪ್ಪು ಏನು ತೊಗೊಂಡಿದ್ದಾರೆ ಅದನ್ನು ಕೂಡ ಪೌಡ್ರ್ ಮಾಡಿ ಹಾಕ್ಕೊಂಡಿದ್ದೀನಿ. ಇದು ತುಂಬ ಗಟ್ಟಿನೂ ಆಗಲ್ಲ, ತುಂಬ ಸಾಫ್ಟು ಆಗಲ್ಲ, ಪರ್ಫೆಕ್ಟ್ ಮೆಷರ್ಮೆಂಟಿಗೆ ಬರುತ್ತೆ. ಸೊ ಟ್ರೈ ಮಾಡಿ. ಇದಕ್ಕೆ ಒಂದು 3ರಿಂದ 4 ಟೇಬಲ್ ಸ್ಪೂನಷ್ಟು ಎಣ್ಣೆನ ಕಾಯಿಸಿ ಬಿಸಿ ಬಿಸಿ ಇರುವಾಗ ಹಾಕ್ಕೋಬೇಕು. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಣ್ಣೆ ಕಾಯಿಸಿ ಹಾಕಿದ್ರೆ ಚೆನ್ನಾಗಾಗುತ್ತೆ. ನೀವು ಚೆನ್ನಾಗಿ ಕಲಿಸ್ಕೊಂಡು ಕಟ್ಟಿದ್ರೆ ಒಂದು ಹಿಡಿ ಥರ ಬರಬೇಕು, ಅಲ್ಲಿ ತನಕ ಚೆನ್ನಾಗಿ ಕಲಿಸ್ಕೊಳ್ಳಿ. ಈಗ ಇದಕ್ಕೆ ನೀರು ಹಾಕ್ಕೊಂಡು ಕಲಿಸ್ಕೊತಾ ಇದೀನಿ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ, ಮತ್ತು ನೀರು ಜಾಸ್ತಿ ಆದರೂ ಕಷ್ಟ ಆಗುತ್ತೆ. ಸ್ವಲ್ಪ ಸ್ವಲ್ಪನೇ ನೋಡಿಕೊಂಡು ಚಕ್ಲಿ ಅದಕ್ಕೆ ಕಲಿಸ್ಕೋಬೇಕಾಗತ್ತೆ. ನೀಟಾಗಿ ಕಲಸಿ ಸೈಡ್ಗೆ ಇಟ್ಕೊಬಿಡೋಣ. ಮತ್ತು ಇನ್ನೊಂದು ರೆಸಿಪಿ ಕೂಡ ಮಾಡೋಣ ಅಂದ್ಕೊಂಡಿದ್ದೀನಲ್ಲ, ಬನ್ನಿ.
ಈಗ ಶಂಕರ್ ಮಾಡೋಕ್ಕೆ ಏನೆಲ್ಲ ಬೇಕು ಅನ್ನೋದನ್ನ ತೋರಿಸ್ತೀನಿ. ನಾನು ಗೋಧಿ ಹಿಟ್ಟಲ್ಲಿ ಮಾಡ್ಕೋತೇನೆ. ಯೂಶ್ವಲಾಗಿ ಮೈದಾಲ್ ಮಾಡ್ತಾರೆ, ನಾನು ಗೋಧಿ ಹಿಟ್ಟಲ್ಲಿ ಮಾಡ್ತೀನಿ. ಗೋಧಿ ಹಿಟ್ಟಲ್ಲಿ ಮಾಡೋದು ಚೆನ್ನಾಗಿ ಬರುತ್ತೆ, ನಾನು ಟ್ರೈ ಮಾಡಿದ್ದೀನಿ. ಸೊ ಇಲ್ಲಿ 2 ಕಪ್ಪಷ್ಟು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ ನಾನು. ನಿಮ್ಮ ಮೆಷರ್ಮೆಂಟ್ ಎಷ್ಟು ಬೇಕೋ ನೋಡಿಕೊಂಡು ತೊಗೊಳ್ಳಿ. 2 ಕಪ್ ತೊಗೊಂಡಿದ್ದೀನಿ ನಾನು. 2 ಕಪ್ ಗೋಧಿ ಹಿಟ್ಟಿಗೆ ನಿಮ್ಗೆ ಮೈದಾಲ್ ಮಾಡೋಂಗಿದ್ರೆ ಮೈದಾಲ್ ಕೂಡ ಮಾಡ್ಕೋಬೋದು. ನಾನು ಗೋಧಿ ಹಿಟ್ಟಲ್ಲಿ ಮಾಡ್ತಾಯಿದ್ದೀನಿ. 2 ಕಪ್ಗೆ 3/4 ಕಪ್ಪಷ್ಟು ಸಕ್ಕರೆ ಸಾಕು. ಜಾಸ್ತಿ ಸ್ವೀಟ್ ಬೇಕು ಅಂದರೆ ನೀವು ಹಾಕ್ಕೋಬೋದು, ನನಗೆ ಸಾಕು ಅನಿಸುತ್ತೆ 3/4 ಕಪ್ಪು. ಹಾಗೆ ಒಂದು 1/4 ಕಪ್ಪಷ್ಟು ಚಿರೋಟಿ ರವೆನ ಹಾಕೋಬೇಕು. ನನ್ನ ಹತ್ರ ಚಿರೋಟಿ ರವೆ ಖಾಲಿ ಆಗಿತ್ತು, ನಾನು ಮಾಮೂಲಿ ಉಪ್ಪಿಟ್ಟು ರವೆನ ಹಾಕ್ಕೊಂಡಿದ್ದೀನಿ. ಇದನ್ನು ಮಿಕ್ಸಿಗೆ ಹಾಕೊಂಬಿಡೋಣ ಈಗ. ಇದನ್ನು ಕೂಡ ಹಾಕ್ಕೊಬಿಡೋಣ. ಪಟ್ಲು ಸಾಕಾಗಲ್ಲ ಅನಿಸುತ್ತೆ ಕಲಸೋಕ್ಕೆ.
ಇಲ್ಲಿ ನಾವು ಏನು ಗೋಧಿ ಹಿಟ್ಟಿಗೆ ಸಕ್ಕರೆ ಮತ್ತು ರವೆನ ಮಿಕ್ಸಿಗೆ ಹಾಕ್ಕೊಂಡಿದ್ವಲ್ಲ, ಅದನ್ನು ಹಾಕ್ಕೊಂಬಿಟ್ಟು ಅದ್ರ ಜೊತೆಗೆ ಒಂದು 4-5 ಸ್ಪೂನಷ್ಟು ತುಪ್ಪನ ಬಿಸಿ ಮಾಡಿ ಹಾಕ್ಕೊಂಡಿದ್ದೀನಿ. ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ಕೊಂಡಿದ್ದೀನಿ. ಒಂದು ಚಿಟಿಕೆ ಅಷ್ಟು ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದು ಮೈದಾಲ್ ಕೂಡ ಮಾಡ್ತಾರೆ, ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ಬೆಲ್ಲನ ಯೂಸ್ ಮಾಡೋಣ ಅಂತ ಅಂದ್ಕೊಂಡೆ ನಾನು. ಸೊ ಯಾಕೋ ಬೆಲ್ಲ ಚೆನ್ನಾಗಿರಲಿಲ್ಲ ಮನೇಲಿ ಇದ್ದಿದ್ದಷ್ಟು, ಸೊ ಅದಕ್ಕೆ ಸಕ್ಕರೆನ ಹಾಕ್ಕೊಂಡೆ. ಬೆಲ್ಲನ ಯೂಸ್ ಮಾಡಿಕೊಂಡು ಕೂಡ ಮಾಡ್ಬೋದು ಸಕ್ಕರೆನ ಬದಲು. ನೆಕ್ಸ್ಟ್ ಟೈಮ್ ಮಾಡಿದಾಗ ಬೆಲ್ಲನ ಯೂಸ್ ಮಾಡೋಣ ಅಂದ್ಕೊಂಡಿದ್ದೀನಿ, ನೋಡೋಣ, ತೋರಿಸ್ತೀನಿ ನಿಮಗೆ. ಇದಕ್ಕೂ ಕೂಡ ನೀರು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಕೂಡ ಒಂದು ಚಪಾತಿ ಹಿಟ್ಟಿಗೆ ಹೆಂಗೆ ಕಲಿಸ್ತೀವಲ್ಲ ಅದಕ್ಕೆ ಬಂದರೆ ಸಾಕಾಗುತ್ತೆ. ಚಕ್ಲಿಗೆ ಮತ್ತು ಶಂಕರ್ಪೋಳಿಗೆ ಎರಡಕ್ಕೂ ಕೂಡ ಕಲಸಿಟ್ಟಿದ್ದೀನಿ. ಸ್ವಲ್ಪ ಹೊತ್ತು ನೆನ್ಕೊಂಡ್ಲಿ ಮಾಡೋಣ. ಅಷ್ಟರಲ್ಲಿ ಕಿಚನ್ ಎಲ್ಲ ಕ್ಲೀನ್ ಮಾಡ್ಕೊಬಿಡೋಣ. ನನಗೆ ಕಿಚನ್ ಕೌಂಟ್ರ್ ಟಾಪ್ ಮೇಲೆ ತುಂಬ ಐಟಮ್ಸ್ ಇದ್ದರೆ ತಲೆನೋವು ಬಂದ್ಬಿಡುತ್ತೆ. ಸೊ ಅದನ್ನೆಲ್ಲ ಎತ್ಬಿಡ್ಬೇಕು. ಕಿಚನಲ್ಲಿ ಶಿಂಕಲ್ಲಿ ಇರೋ ಪಾತ್ರೆ ಕ್ಲೀನ್ ಮಾಡಿಬಿಡ್ಬೇಕು. ಅದೊಂಥರ ನೆಮ್ಮದಿಯಾಗಿ ಬೇರೆ ಕೆಲಸ ಮಾಡ್ಕೋಬೋದು. ಆ ಥರ ಮಗು ಕೂಡ ಅಡುಗೆ ಮಾಡಿ ತಿನ್ನಿಸ್ಬೇಕು. ಅಡುಗೆ ಅಂದರೆ ಸರ್ಲ್ಯಾಕ್ ಮಾಡಬೇಕು. ಸೊ ಸರಿ ರೆಸಿಪಿ ಕೂಡ ಕೇಳ್ತಾ ಇದ್ದೀರಾ ತುಂಬ ಜನ, ಇಷ್ಟರಲ್ಲೇ ಮಾಡ್ಬೇಕು, ನಾನು ಕೂಡ ಶೇರ್ ಮಾಡ್ತೀನಿ.
ಅಲ್ಲಿ ಚಕ್ಲಿ ಮತ್ತೆ ಶಂಕರ್ ಪೋಳಿ ಕಲ್ಸಿಟ್ಟಿದ್ದಷ್ಟೇನೆ. ಕಲ್ಸಿಟ್ಟು ಆಲ್ಮೋಸ್ಟ್ 1 ಅವರ್ ಆಯ್ತಲ್ಲ ಚಿನ್ನ? 1 ಅವರ್.
1 ಅವರ್ ಮೇಲೆ.
ಇವಾಗ ಇನ್ನೂ ಅವನು ಮಾಡಕ್ ಬಿಟ್ಟಿಲ್ಲ ನನ್ನನ್ನು. ಗಲಾಟೆ ಮಾಡ್ತಿದ್ದಾನೆ, ಎತ್ಕೋ ಎತ್ಕೋ ಅಂತ ಹಿಂಸೆ ಮಾಡ್ತಿದ್ದಾನೆ. ಸೊ ನಾಡಿಸ್ಕೊಂಡಿದ್ದೆ, ಹಸ್ಬೆಂಡ್ ಬಂದ್ಮೇಲೆ ಮಾಡ್ಕೊಳ್ಳೋಣ ಅಂತ. ಅವರಣ್ಣ ನೋಡ್ಕೋತಾ ಇದ್ದ. ಚಿಂಟು ಎಷ್ಟೇ ನೋಡ್ಕೊಂಡ್ರು ಕೂಡ ಬಿಡ್ತಾ ಇಲ್ಲ ನನ್ನ. ಅವ್ನ ರೂಮಲ್ಲೆಲ್ಲ ಗಲೀಜು ಮಾಡಿಟ್ಟಿದ್ದಾನೆ. ಇಲ್ಲ ಮನೆ ಪರಿಸ್ಥಿತಿ ನೋಡಿ ಒಂಚೂರು. ಒಂದು ಟಾಯಲ್ಲೂ ಕೂಡ ಆಟ ಆಡಲ್ಲ. ಒಂದು ಬೌಲ್ ಇಟ್ಬಿಟ್ಟಿದೀವಿ ಆಟ ಸಾಮಾನಿಗೆ. ಎಲ್ಲ ನೋಡಿ, ಆ ಬಾಟ್ಲು ತುಂಬ ಇದೆ. ಅದನ್ನೆಲ್ಲ ಕಿತ್ ಕೆಳಗಡೆ ಹಾಕೋದು, ಮತ್ತೆ ಅದನ್ನೆಲ್ಲ ತೆಗೆದು ಒಳಗಡೆ ಹಾಕೋದು, ಇದೇ ಕೆಲಸ ಅಲ್ವಾ? ಸರಿ, ಮಾಡಕ್ಕಂತೂ ಬಿಡಲ್ಲ. ಹೋಗ್ಲಿ, ಊಟ ಅದು ಮಾಡ್ಸೋಣ ಈಗ ಅಂದ್ಬಿಟ್ಟು ಊಟ ಮಾಡಿಸ್ತಾ ಇದೀನಿ. ಹಸ್ಬೆಂಡ್ ಬಂದ್ಮೇಲೆ ಊಟ ತಿಂದ್ರಾ? ಅಲ್ಲಿ ಕೇಳು, ಅಲ್ಲಿ ಹೇಳು, ಊಟ ತಿಂದ? ಊಟ ತಿಂದಪ್ಪ? ಯಾರಾದ್ರೂ ಊಟ ತಿಂದ ನನ್ನ ತಮ್ಮ ಅಥವಾ ನಮ್ಮಮ್ಮ ಯಾರಾದ್ರೂ ವಿಡಿಯೋ ಕಾಲ್ ಮಾಡಿದಾಗ ಊಟ ತಿಂದ ಅಂತ ಕೇಳಿದ್ರೆ ತಿಂದಿಲ್ಲ ಅಂತಾನೆ. ತಿಂದಮ್ಮ ಊಟ? ಹ್ಞೂ, ಈಗ ಊಟ ಮಾಡಿಸ್ತಾ ಇದೀನಿ. ಒಂದ್ ತಿಂತಾರ ನೀವು? ಒಂದ್ ತಿಂತಾರದು. ಈಗ ಶಂಕರ್ ಪೋಳಿ ಮಾಡ್ತಾ ಇದೀವಿ. ಚಕ್ಲಿ ಹೊಡೆದು ಸಿಕ್ಕಾಪಟ್ಟೆ ಸಮಸ್ಯೆ ಆಗ್ಬಿಡ್ತು. ಅದು ಫುಲ್ ಟೈಟ್ ಆಗ್ಬಿಡ್ತು, ಇನ್ನೊಂದು ಕಟ್ ಆಗ್ಬಿಟ್ಟಿತ್ತು, ನೋಡ್ಕೊಂಡಿರ್ಲಿಲ್ಲ ನಾನು. ಅದ್ರ ಬದಲು ಫಸ್ಟ್ ಶಂಕರ್ ಪೋಳಿ ಮಾಡ್ಬಿಡೋಣ ಅದು ಹಸ್ಬೆಂಡ್ ಬರೋವರೆಗೂ ಆಗಿಲ್ಲ, ಅವನು ಇರಲಿಲ್ಲ. ಇವಾಗ ಆಟ ಆಡ್ತಾ ಇದ್ದಾನೆ ತಿಮ್ಮ. ನನ್ನ ಮಗ ಅಲ್ಲೆಲ್ಲ ಚಕ್ಲಿ ಒತ್ತಿಟ್ಟಿದ್ದಾನೆ. ಇದಾಗಿದ ತಕ್ಷಣ ಅದು ಸೀದೋಗಿದೆ ಅನ್ಸುತ್ತೆ. ಈಗ ತೀರ್ ಕೊಟ್ಬಿಟ್ಟು ಅವನೇ ಕಟ್ ಮಾಡ್ಬೇಕಂದ್ರೆ ತೀರ್ ಕೊಟ್ಬಿಟ್ಟು ಹೋಗ್ತೀನಿ ಅಂತ ತೀರ್ತಾ ಇದ್ದೀನಿ. ಸೈಡ್ಸ್ ಮಾತ್ರ ಕಟ್ ಮಾಡ್ತೀನಿ.
ನಾನೇ ಕಟ್ ಮಾಡ್ತಾ ಇದ್ದೀನಿ ನೋಡಿ, ನಾನು ಕಟ್ ಮಾಡ್ತೀನಿ ಇದು. ನಾನು
ಇರು ಇರು, ಇದಿಷ್ಟು ಮಾಡ್ಬಿಡ್ತೀನಿ, ಆಮೇಲೆ ನೀನು ಮಾಡಿ ಪ್ರೆಸ್ ಮಾಡಬೇಕು ಒಳಗಡೆವರೆಗೂ. ಇಲ್ಲಿ ಚಕ್ಲಿ ಎಲ್ಲ ಒತ್ತಿಟ್ಟಿದ್ದೀವಿ, ಚಿಕ್ಕ ಚಿಕ್ಕದಾಗಿ ಮಾಡಿದ್ದೀವಿ, ಚೆನ್ನಾಗಿರುತ್ತೆ ಅಂತ. ಶಂಕರ್ ಪೋಳಿ ಆದಮೇಲೆ ಚಕ್ಲಿ ಹಾಕ್ಕೊಳ್ಬೇಕು.
ಬಾ ಬಾ ಬಾ.
ಚೆನ್ನಾಗಿದೆಯಲ್ಲ? ತುಂಬ ಚೆನ್ನಾಗಿದೆ. ಹೆಂಗಿದೆ ಹೇಳಿ, ಹೆಂಗಿದೆ ಹೆಂಗಿದೆ ಗುಂಡಣ್ಣ? ಪಪ್ಪ ಹೇಳಲ್ಲ. ಸ್ವಲ್ಪ ಅಗಲ ಇರುತ್ತೆ. ಚಿಮ್ನಿ ಆಟೋಮೆಟಿಕ್ ಸೆನ್ಸರ್ ಇದೆ ಅಲ್ವಾ, ಸೊ ಅದಕ್ಕೆ ಅವನು ಟ್ರೈ ಮಾಡ್ತಾರದು. ಮಾಡು ಅಮ್ಮ, ಹೆಂಗ್ ಮಾಡಿದ್ದು? ಆಫ್. ನೀನು ಮಾಡವ, ನೀನು ಮಾಡ್ತೀನಿ. ವರ್ಕ್ ಆಗ್ತಾ ಇಲ್ಲ, ಕ್ಲೋಸ್ ಆಗೋಯ್ತು. ಗುಡ್ ನೈಟ್ ಹೇಳ್ಬಿಡಿ ಇಲ್ಲಿ ಎಲ್ಲರಿಗೂ. ಇಲ್ಲಿ ನೋಡಿ, ಇಲ್ಲಿ ಗುಡ್ ನೈಟ್ ಹೇಳು. ಅದು ಬೇಕಿವಾಗ. ಇಲ್ಲಿ ಗುಡ್ ನೈಟ್ ಹೇಳು. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. ಕಿಚನ್ ಅಂತೂ ಸಿಕ್ಕಾಪಟ್ಟೆ ನೋಡಿ ಎಷ್ಟು ಮೆಸ್ಸಿ ಆಗಿದೆ ಅಂದರೆ ಫುಲ್ ಮೆಸ್ಸಿ ಮೆಸ್ಸಿ ಆಗ್ಬಿಟ್ಟಿದೆ. ಬೆಳಿಗ್ಗೆಲ್ಲ ಕ್ಲೀನ್ ಮಾಡ್ಕೊಳ್ಳೋದು. ಈಗ ಹಾಲಿಗೆ ತುಪ್ಪ ಹಾಕಬೇಕು. ನನ್ನ ಮಗ ಮೊಸರು ತಿಂತಾನೀಗ, ಅವನಿಗೋಸ್ಕರ ಮನೆಯಲ್ಲೇ ಮೊಸರು ಮಾಡ್ತಾಯಿದ್ದೀನಿ. ಹೊರಗಡೆದೆಲ್ಲ ಬೇಡ ಅಂತ ಮನೆಯಲ್ಲೇ ಮೊಸರು ಮಾಡೋದು. ಇದನ್ನ ತೆಗೆದು ಓವನಲ್ಲಿ ಇಟ್ಬಿಟ್ರೆ ಸ್ವಲ್ಪ ಬೇಗ ಮೊಸರು ಆಗುತ್ತೆ. ನನಗೆ ಫೇವ್ರೇಟ್ ಆಗಿಬಿಟ್ಟಿದೆ ಮೊಸರನ್ನ. Okay, bye bye.